ಹವಾಯಿ ವೆಜ್ ಅಂಡ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ನ ಅದ್ದೂರಿ ಪ್ರಾರಂಭ ಹೋಟೆಲ್ ಹವಾಹವಾಯಿ ವೆಜ್ ಅಂಡ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ನ ಅದ್ದೂರಿ ಉದ್ಘಾಟನೆಯೊಂದಿಗೆ ಚಿನ್ನದ ನಾಡಿನ ಕೋಲಾರ ಪಾಕಶಾಲೆಯ ಭೂದೃಶ್ಯಕ್ಕೆ ಗಮನಾರ್ಹ ಸೇರ್ಪಡೆಯಾಗಿದೆ ಈಗ ಬಾಲಸುಬ್ರಹ್ಮಣಿ ಮತ್ತು ಮೆಹರುನಿಸಾ ಅವರ ಹೊಸ ಮಾಲೀಕತ್ವದಲ್ಲಿರುವ ಈ ಸ್ಥಾಪನೆಯು ಕೋಲಾರ ತಾಲೂಕಿನ ಕೊಂಡರಾಜನಹಳ್ಳಿ ಫೋರ್ ರಾಷ್ಟೀಯ ಹೆದ್ದಾರಿಯಲ್ಲಿ ಗ್ರಾಹಕರಿಗೆ ತನ್ನ ಬಾಗಿಲುಗಳನ್ನು ತೆರೆದಿದೆ ಇದು ವೈವಿಧ್ಯಮಯ ಅಭಿರುಚಿಗಳನ್ನು ಪೂರೈಸುವ ಭರವಸೆ ನೀಡುವ ಹೊಸ ಊಟದ ಆಯ್ಕೆಯ ಆಗಮನವನ್ನು ಸೂಚಿಸುತ್ತದೆ ಹೋಟೆಲ್ ಹವಾಹವಾಯಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ತಿನಿಸುಗಳನ್ನು ನೀಡಲು ಸಜ್ಜಾಗಿದ್ದು ವಿವಿಧ ಆಹಾರ ಪದ್ಧತಿಗಳು ಮತ್ತು ಸಂದರ್ಭಗಳನ್ನು ಪೂರೈಸಬಲ್ಲ ಬಹುಮುಖ ಕುಟುಂಬ ರೆಸ್ಟೋರೆಂಟ್ ಆಗಿ ತನ್ನನ್ನು ತಾನು ಗುರುತಿಸಿಕೊಂಡಿದೆ ಒಂದೇ ಸೂರಿನಡಿ ಸಸ್ಯಾಹಾರ ಮತ್ತು ಮಾಂಸಾಹಾರಿ ಆಯ್ಕೆಗಳನ್ನು ನೀಡುವ ರೆಸ್ಟೋರೆಂಟ್ನ ಪರಿಕಲ್ಪನೆಯು ಎಲ್ಲರನ್ನೂ ಒಳಗೊಳ್ಳುವ ಒಂದು ಚಿಂತನಾಶೀಲ ವಿಧಾನವಾಗಿದ್ದು ವೈವಿಧ್ಯಮಯ ಆಹಾರದ ಅವಶ್ಯಕತೆಗಳನ್ನು ಹೊಂದಿರುವ ಕುಟುಂಬಗಳು ಮತ್ತು ಗುಂಪುಗಳು ಒಟ್ಟಿಗೆ ಆರಾಮವಾಗಿ ಊಟ ಮಾಡುವುದನ್ನು ಖಚಿತಪಡಿಸುತ್ತದೆ ಈ ಬಹುಮುಖತೆಯು ಸ್ಪರ್ಧಾತ್ಮಕ ರೆಸ್ಟೋರೆಂಟ್ ಮಾರುಕಟ್ಟೆಯಲ್ಲಿ ಹೋಟೆಲ್ ಹವಾಹವಾಯಿ ವಿಶಿಷ್ಟ ಮಾರಾಟದ ಪ್ರತಿಪಾದನೆಯಾಗಬಹುದು ಹೋಟೆಲ್ ಹವಾಹವಾಯಿ ಈ ಹೊಸ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದಂತೆ ಸಮುದಾಯದ ಶುಭ ಹಾರೈಕೆಗಳನ್ನು ತನ್ನೊಂದಿಗೆ ಹೊತ್ತುಕೊಂಡಿದೆ ಮಾಲೀಕರು ಮತ್ತು ಸಿಬ್ಬಂದಿ ಅತಿಥಿಗಳನ್ನು ಸ್ವಾಗತಿಸಲು ಸಜ್ಜಾಗಿದ್ದಾರೆ ಹೋಟೇಲ್ ಹವಾಹವಾಯಿ ಆಡಳಿತ ಮಂಡಳಿಯು ಎಲ್ಲರಿಗೂ ಆತ್ಮೀಯ ಆಹಾರವನ್ನು ನೀಡುತ್ತಿದೆ ಅವರ ಪಾಕಶಾಲೆಯ ಸೃಷ್ಟಿಗಳು ಮತ್ತು ಸೇವೆಯು ಅವರ ಗ್ರಾಹಕರ ಅಭಿರುಚಿ ಮತ್ತು ನಿರೀಕ್ಷೆಗಳಿಗೆ ಅನುಗುಣವಾಗಿರಲಿ ಎಂದು ಆಶಿಸುತ್ತದೆ ಹೊಸದಾಗಿ ತಯಾರಿಸಿದ ಭಕ್ಷ್ಯಗಳ ಸುವಾಸನೆಯು ಈ ಹೊಸ ಸ್ಥಾಪನೆಯ ಬಾಗಿಲುಗಳ ಮೂಲಕ ಹರಡುತ್ತಿದ್ದಂತೆ ಹೋಟೆಲ್ ಹವಾಯಿ ನೀಡುವ ಸುವಾಸನೆ ಮತ್ತು ಅನುಭವಗಳನ್ನು ಕೋಲಾರ ಕುತೂಹಲದಿಂದ ನಿರೀಕ್ಷಿಸುತ್ತಿದೆ ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರಾದ ಬಾಲಸುಬ್ರಹ್ಮಣಿ ಮತ್ತು ಮೆಹರುನಿಸಾ ವೆಂಕಟೇಶ್ ಜಿಲ್ಲಾ ಪಂಚಾಯತ್ ಮೆಂಬರ್ ಸೈಯದ್ ಹುಸೇನ್ ರಿಯಲ್ ಎಸ್ಟೇಟ್ ಮನ್ಸೂರ್ ಯುವ ಮುಖಂಡ ಕಾಮರಾವ್ ಪಾಷಾ ಯುವ ಮುಖಂಡ ಸೈಯದ್ ಸಕ್ಲಾಯನ್ ಯುವ ಮುಖಂಡ ಪ್ರಶಾಂತ್ ಸಿಂಗ್ ಸಮಾಜ ಸೇವಕರು ಸ್ವಾಮಿ ಉಪಸ್ಥಿತರಿದ್ದರು

ஓ <fums> <Nossa> 한번 더. 네. 하나. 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 하나.

ಹ ನಮಸ್ತೆ ಬಾಲಸುಬ್ರಹ್ಮಣ್ಯ ಅಂದ್ಬಿಟ್ಟು ನಾವು ಅವ ಈ ಓಪನ್ ಮಾಡಿದ್ದೀವಿ ಇದು ಹಿಂದೂ ಮುಸ್ಲಿಂ ಅಂತ ಏನಿಲ್ಲ ಎಲ್ಲ ಒಂದೇ ಎಲ್ಲ ವೆರೈಟಿ ಫುಡ್ ಚೆನ್ನಾಗಿ ಕೊಡ್ತೀರಿ ಎಲ್ಲ ಜನ ಬಂದು ನಮ್ಮ ನಾಡ ಜನ ಬಂದು ಎಲ್ಲ ಊಟ ಮಾಡಿ ಎಲ್ಲ ರೇಟ್ ಎಲ್ಲ ರೀಸನಬಲ್ ರೇಟ್ ಇಟ್ಟಿದ್ದೀರಿ ಒಳ್ಳೆ ಒಳ್ಳೆ ವೆರೈಟಿ ಕೊಡ್ತಾ ಇದ್ದೀರಿ ಎಲ್ಲ ಬಂದು ಒಂದು ಅವಕಾಶ ಮಾಡ್ಕೊಡ್ಬೇಕಂತ ಎಲ್ಲ ಎಲ್ಲಾರು ಕೇಳ್ಕೊಳ್ತಾ ಇದ್ದೀವಿ ನಾವು ಸರ್ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಚಿಕನ್ ಅಲ್ಲಿ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ನಾಟಿ ಚಿಕನ್ ಕೌಸು ನಾಟಿಗೆ ಕೌಸು ಮತ್ತೆ ತಂದೂರಿ ಆಲ್ ಐಟಮ್ ಇದೆ ಸರ್ ಒಂದು ನೂರ ನಾಟಿ ಇದೆ ಸರ್ ನಾಟಿ ನಾಟಿ ಬಿರಿಯಾನಿ ನಾಟಿ ಮಸಾಲೆ ನಾಟಿ ಸ್ಟೈಲ್ ಸರ್ ಅಡ್ರೆಸ್ ಇದು ಕೊಂಡಾದಳ್ಳಿಯಿಂದ ಪಂಡಾಜಿಂದ ಬೆತ್ನೆ ಸೆಂಟರ್ ಬರ್ತದೆ ಹೈವೇ ನಲ್ಲಿ ಬೆಂಗಳೂರು ಹೈವೇ ಇದು ಅಮಾವಯ್ಯ ಹೋಟೆಲ್ ಅನ್ಬಿಟ್ಟು ಹೌದು ಹೌದು ಇದೆ ಸರ್ ಮಂಡಿ ಫ್ಯಾಮಿಲಿಗೆ ನಾವು ಎರಡ್ ಸಾವಿರ ಅಂದ್ಬಿಟ್ಟು ಒಂದು ಪ್ಯಾಕೇಜ್ ಮಾಡಿದ್ವಿ ಪ್ಯಾಕೇಜ್ ಪ್ಯಾಕೇಜ್ ಒಂದು ಸಿಕ್ಸ್ ಮೆಂಬರ್ ತಿನ್ಬಹುದು ಆರಾಮಾಗಿ ಎಲ್ಲದಕ್ಕೂ ಅನುಕೂಲ ಇದೆ ಸರ್ ಎಲ್ಲಾದ್ರೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀರಿ ಆ ತರ ಡಿಸ್ಕೌಂಟ್ ಕೊಡ್ತೀವಿ ಬರ್ತಾರೆ ಮಾಡ್ಕೊಬಹುದು ಪಾರ್ಟಿ ಬಂಗಾರಪೇಟೆ ಪೇಟೆ ಮೊದ್ಲು ಚೇರ್ಮನ್ ಆಗಿದ್ದೆ ಇವಾಗ ತಾಲೂಕ್ ಪಂಚಾಯತ್ ಮಾಜಿ ಆಗಿದ್ದೀನಿ ಇಲ್ಲಿ ನಾನೇ ಊಟ ಮಾಡಿದೆ ನಮ್ಮ ಕೋಲಾರದಲ್ಲಿ ಒಳ್ಳೆ ಹೋಟ್ಲು ಒಳ್ಳೆ ರುಸಿರುಸಿ ಆಗಿ ಸೂಪರ್ ಆಗಿದೆ ಮನೆಗಿಂತ ಚೆನ್ನಾಗಿದೆ ಸರ್ ನಮ್ದೇ ಹೋಟ್ಲು ಎಲ್ಲ ದಯವಿಟ್ಟೆಲ್ಲ ಕೋಲಾರ ಬಂಗಾರಪೇಟೆ ಯಾರಿದ ಲೋಕಲ್ ಬೆಂಗಳೂರು ಅವ್ರಲ್ಲ ಮೊದಲು ನಮ್ಮ ಹೋಟ್ಲ್ಗೆ ವಿಸಿಟ್ ಕೊಡಿ ಮತ್ತೆ ನಾವು ನಮ್ದೇ ಒಂದ್ ಟೆಸ್ಟ್ ಸ್ಪೆಷಲ್ ಆಗಿ ಮಾಡಿದೀವಿ ಇನ್ನ ಯಾರು ಬರ್ತಾರ ಕಸ್ಟಮರ್ತಾರೆ ಗೊತ್ತಾಗುತ್ತೆ ನಾವೆಲ್ಲ ಚೆನ್ನಾಗಿದೆ ಬಂದು ಕಸ್ಟಮರ್ ಎಲ್ಲ ಮಟನ್ ರಾನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಪ್ರಾನ್ಸ್ ಬಿರ್ಯಾನಿ ಚಿಕನ್ ಟಿಕಾ ಬಿರಿಯಾನಿ ಮಶ್ರೂಮ್ ಬಿರಿಯಾನಿ ಪನೀರ್ ಬಿರ್ಯಾನಿ ಸೊಪ್ಪು ಸೊಪ್ಪು ಮೇಲ್ ಜಾಗ ಅವೈಲೇಬಲ್ ಫಿಶ್ ಐಟಮೇ ಫಿಶ್ ತವಾ ಫ್ರೈ ಪ್ರಾನ್ಸ್ ತವಾ ಫ್ರೈ ಉಪ್ವ ರಬಿ ಅಲ್ಫಾ ಪೂರಾ ತವಾಗ ಐಟಮ್ ಪೂರಾ ಎಸ್ಪೆಷಲ್ ಬಾರ್ಬಿಕ್ ಅಲ್ಫಾಮ್ पूरा अवेलेबल है आपका शॉर्मल हो चिकन शॉर्मल हो ग्रिल अल्फाम बारबेक्यू को तंदूरी पूरा मिल जाएगा आपका ग्रेवी में आपका हवा हवा स्पेशल है मटन रान है मटन बिरयानी दम बिरयानी है और मंदी राइस मंदी चिकन बिरयानी भी है मंदी राइस भी है संडे